ಬಂದಿವೆ. ಕೇಳೆ ಶರದಿ ನಾನು ನದಿ, ನಾಗರಿಕತೆಗೆ ಆದಿ. ಹೌದು, ಹಾದಿಯೂ ಹೌದು, ಗತಿ ಬದಿಯೂ ಹೌದು, ಇದೆಲ್ಲ ಗೊತ್ತು ನಿನಗೂ, ಗೊತ್ತಿದ್ದೂ ತೋರುವ ನಿನ್ನ ಗತ್ತು ನನ್ನೆದುರು ನಡೆಯುವುದಿಲ್ಲ, ನಡೆಯಗೊಡುವುದಿಲ್ಲ, ಹುಷಾರು ಅನ್ನುವಂತಹ ಹೆಣ್ಣಿನ ಎಚ್ಚರವನ್ನ ಕವಿತೆಯಲ್ಲಿ ಹೇಳಿದವರು. ಆಶಯದ ಮಾತುಗಳ ಆಡ್ತಾನೆ ತಮ್ಮ ಒಂದು ಕವಿತೆಯನ್ನ ವಾಚಿಸಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಹಯಾನದ ಜೊತೆ ನಾನು ಕೂಡ ಒಳಗೊಳ್ಳಲು ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಲು ಕಾರಣರಾದಂತಹ ಭಂಡಾರಿ ಕುಟುಂಬಕ್ಕೆ ಮೊಟ್ಟ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗ ಮಾಧವಿ ಭಂಡಾರಿ ಅವರು ನನ್ನ ಕಾವ್ಯದ ಒಂದೆರಡು ಸಾಲುಗಳನ್ನು ಹೇಳಿದರು. ಅದೇ ಪದ್ಯವನ್ನು ನಾನು ಓದ್ತೇನೆ. ಯಾಕಂದ್ರೆ ನನ್ನ ಆಶಯದ ಮಾತಾಡೋದಕ್ಕಿಂತ ನನ್ನ ಕವಿತೆಯು ನನ್ನ ಆಶಯವನ್ನು ಹೇಳುತ್ತೆ ಅಂತ ನನ್ನ ಅಭಿಪ್ರಾಯ. ಆದಾಗ್ಯೂ ಕೂಡ ಕೆಲವೊಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗಿದೆ. ಯಾಕಂದರೆ ಇಲ್ಲಿ ಕೂತಂತ ಎಲ್ಲ ಕವಿಗಳು ಸಮರ್ಥ ಕವಿಗಳೇ, ಒಳ್ಳೆಯ ಕವಿಗಳೇ. ಹೀಗಾಗಿ ಎಲ್ಲ ರೀತಿಯ ಆಶಯಗಳು ನಮಗೆ ಮನವರಿಕೆಯಾಗುವಂಥ ಸಂದರ್ಭ ಇದು. ನನಗೆ ಒಂದು ಗೊಂದಲ, ಬೆಳಗಿಂದ ಸರಿ ಬಿಸಿಲಿಗೆ ಬಂದೆ, ಬಿಸಿಲಿಲ್ಲ, ಉಮರು. ಸಾಹಿತ್ಯ ಸಂಭ್ರಮವನ್ನು ಅಟೆಂಡ್ ಮಾಡಿದೆ, ದಕ್ಷಿಣಾಯನ ಕಾರ್ಯಕ್ರಮ ಅಟೆಂಡ್ ಮಾಡಿದೆ, ಮೊನ್ನೆ ಮೇ ಸಾಹಿತ್ಯ ಮೇಳ ಅಟೆಂಡ್ ಮಾಡಿದೆ, ಇವತ್ತು ಸಹಯಾನ ಸಾಹಿತ್ಯೋತ್ಸವದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ. ಹಲವಾರು ಚರ್ಚೆಗಳು, ವಿಚಾರಗಳು ಬರ್ತಾ ಇದ್ದಾವೆ ವೇದಿಕೆಯಿಂದ. ಎಲ್ಲ ಪ್ರಕಾಂಡ ಪಂಡಿತರೇ, ಇದು ವ್ಯಂಗ್ಯದ ಮಾತಲ್ಲ, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ವಿಚಾರಗಳನ್ನು ಮಂಡಿಸ್ತಾರೆ. ನಾನು ಕೆಲವೊಂದು ಮಾತುಗಳನ್ನು ನೇರವಾಗಿ ಅಷ್ಟೇ ಸರಳವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಹೌದು, ನಾನು ಹೌದು, ಅದಾಗಬೇಕಾಗಿದೆ, ಇದಾಗಬೇಕಾಗಿದೆ, ಹೋಗ್ಬೇಕಾಗಿದೆ, ಬರಬೇಕಾಗಿದೆ, ಮಾಡಬೇಕಾಗಿದೆ, ಆಗ್ಬೇಕಾಗಿದೆ, ಆಗ್ಬೇಕಾಗಿದೆ. ನಾವು ಅದನ್ನ ಹೇಳ್ತೀವಿ. ಚಿಂತನೆ ಮಾಡಬೇಕಿದೆ, ಚಿಂತನೆ ಮಾಡ್ತಾ ಇದ್ದೀವಿ. ಚಿಂತನೆ ಹೋಗಿ ಚಿಂತೆ ಆಗ್ತಾ ಇದೆ. ನನಗೆ ಅನಿಸಿದ್ದಿಲ್ಲ ಕಾವ್ಯದ ಆಶಯ ಕೂಡ ಆಗ್ಬೇಕು ಅಂತ. ನಾವು ಅದನ್ನೇ ಬರಿತಾ ಹೋಗ್ತೀವಿ. ಬದುಕ್ತಾ ಇದೀವ? ಇಲ್ಲ, ಬದುಕೇ ಇಲ್ಲ ನಮ್ಗೆ, ಬರೀ ಮಾತಾಡ್ತಾ ಇದ್ದಾವೆ.
ಕೈ ಬೀಸಿ ಮಾತಾಡ್ತೇವೆ, ನಮ್ಮ ಪ್ರಧಾನಿಯವರು ಹೆಂಗ್ ಮಾತಾಡ್ತಾರೆ ಹಂಗೇ ಸಾಹಿತಿಗಳು ಮಾತಾಡ್ತಾ ಇದ್ದೇವೆ. ಯಾಕೆ ನಾ ಈ ಮಾತನ್ನು ನೋವಿನಿಂದ ಹೇಳ್ತೇನೆ ಅಂದ್ರೆ, ನಾವೆಲ್ಲ ಮಾತಿನ ಶೂರರೇ ಆಗ್ತಾ ಇದೀವಿ, ಕವಿಗಳು ಕೂಡ, ಲೇಖಕರು ಕೂಡ. ಯಾಕೆ ಒಬ್ಬೊಬ್ರು ನಾವೇನಿಲ್ಲೆಲ್ಲ ವಿಚಾರ ವಿಮರ್ಶೆ ಮಾಡ್ತೀವಿ, ನಮ್ಮ ಊರಿಗೆ ಹೋಗ್ತೀವಿ, ನಮ್ಗೊಂದು ವಲಯ ಇಲ್ವಾ, ಆತ್ಮೀಯ ಬಳಗ ಇಲ್ವಾ ನಮಗೆ? ನಾವು ವೇದಿಕೆ ಮೇಲೆ ಭಾಷಣ ಮಾಡಿದ್ರೆ ಏನ್ ಪ್ರಯೋಜನ ಮುಟ್ಟುತ್ತೆ ಅನ್ನೋದು ನನಗೆ ಕಾಡ್ತಾ ಇದೆ ಬಹಳ ದಿನಗಳಿಂದ. ಮಾತಾಡಬಾರ್ದು ಅಂತಲ್ಲ, ನಾವು ಚಿಂತನೆ ಮಾಡೋಣ, ನಾವು ಹೊಸ ವಿಚಾರಗಳನ್ನ ಹುಟ್ಟಾಕೋಣ. ಆ ವಿಚಾರಗಳನ್ನು ಮುಟ್ಟಿಸೋದು ಯಾರಿಗೆ, ಯಾರಿಗೆ ಮುಟ್ಟಬೇಕಿದು ಮುಖ್ಯವಾಗಿ ಚಿಂತಕರಿಗೆ ಸಾಕಾಗಿದಷ್ಟೇ, ನಾವು ಬುದ್ಧಿಜೀವಿಗಳಿಗೆ ಸಾಕ. ನಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹತ್ತಾರು ಮಂದಿನ ಒಬ್ಬೊಬ್ಬ ಕವಿ ಅಥವಾ ಒಬ್ಬ ರೈಟರು ಪರಿವರ್ತನೆಗೊಳಿಸಿದ್ರೆ ನಮ್ಮ ಸಮಾಜ ಎಲ್ಲೋ ಒಂದು ಬೇರೆ ದಿಕ್ಕಿನೆಡೆ ಹೋಗ್ಬೋದಾ? ಇದು ಕೂಡ ಆಗ್ಬೇಕಾಗಿದೆ. ನಾ ಹೇಳಿದೆ ಈಗ ಅದಾಗಬೇಕಾಗಿದೆ, ಇದಾಗಬೇಕಾಗಿದೆ, ಇದು ಕೂಡ ಆಗ್ಬೇಕಾಗಿದೆ. ಯಾಕೆ ಆಗ್ತಾ ಇಲ್ಲ? ಈ ನಿಟ್ಟಿನೊಳಗೆ ನಾವು ಬರೆಯಲು ಬದ್ಧರಾದವರು, ಕವಿತೆ ಇರಲಿ, ಕಥೆ ಇರಲಿ, ಪ್ರಬಂಧ ಇರಲಿ, ಮತ್ತೊಂದಿರಲಿ, ನಾವು ಮಕ್ಕಳ ಕಥೆಗಳನ್ನು ಕೊಡ್ತೀವಿ, ಮಕ್ಕಳ ಪದ್ಯಗಳನ್ನು ಕೊಡ್ತೀವಿ. ಅದೇ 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 ಮಾದರಿ, ಶತಶತಮಾನಗಳಿಂದ ಅದೇ ಮಾದರಿ. ಕಾಗೆ ಗುಬ್ಬಿ ಬಿಟ್ಟು ನಾವು ಹೊರಗೆ ಬರ್ತಾನೆ ಇಲ್ಲ. ಅದಕ್ಕೆ ನಾವು ಹೊಸ ಪ್ರಯೋಗ ಮಾಡಿದೆ, ಕಠಿಣ ಅಂದ್ರು. ಕಠಿಣ ಅಂದ್ರು, ನಿಮ್ಮ ಕವಿತೆಗಳ ಮಕ್ಕಳಿಗೆ ತಾಕಲ್ಲ, ನಿಮ್ಮ ಕಥೆಗಳು ತಾಕಲ್ಲ, ಮುಟ್ಟಲ್ಲ. ಯಾಕೆ ಮುಟ್ಟಿಸ್ಬಾರ್ದು? ಓದಲ್ಲ ಮಕ್ಕಳು, ಸರಳ ಇದ್ರು ಓದಲ್ಲ, ಕಠಿಣ ಇದ್ರು ಓದಲ್ಲ. ಇಂಟರ್ನೆಟ್ಟು, ಈ ಆಧುನಿಕ ತಂತ್ರಜ್ಞಾನವನ್ನು ಬಹಳ ಸುಲಭವಾಗಿ ನಿಭಾಯಿಸ್ತಾರೆ. ನಮ್ಮ ಪದ್ಯದ ಸಾಲುಗಳನ್ನು ಓದಿ ತಮ್ಮೊಳಗೆ ಹಾಕೊಳ್ಳಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಬರೆಯೋದು ಮುಖ್ಯವಾಗಿ, ಬರೆಯೋರು, ಬರೆದದ್ದನ್ನು ಹೇಳೋರು ಅಂದ್ರೆ ಶಿಕ್ಷಕರು ಅಥವಾ ಉಪನ್ಯಾಸಕರು, ಇವರೇನ್ ಮಾಡಬೇಕಾಗಿದೆ ಈಗ? ಅಂಥವುಗಳನ್ನು ತಗೊಬೇಕು, ನಾವು ಹಳೇದು ಬಿಡಬೇಕು. ಹೇಳಾಗಿದೆ ಈಗ, ನಾವು ಹೇಳಿದ್ದನ್ನೇ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಇದು ನನ್ನ ಆಶಯ ಅಷ್ಟೇ ಅಲ್ಲ, ಬಹಳ ಮಂದಿ ತಮ್ಮ ಆಶಯವನ್ನ ಮುಕ್ತವಾಗಿ ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಳ್ತಾ ಇದ್ದೀನಿ ಅಂತ ನಾನು ಅನ್ಕೊಂಡಿದ್ದೇನೆ. ಈ ಹಿನ್ನೆಲೆ ಒಳಗೆ ನಾನು ಕೂಡ ಮತ್ತೆ ಅದೇ ಮಾತಾಡಬೇಕಾಗಿದೆ, ಇದಾಗಬೇಕಾಗಿದೆ, ಅದಾಗಬೇಕಾಗಿದೆ ಅಂತ ಹೇಳಿ. ಈ ದಿಶೆ ಒಳಗ ನಾವು ಏನು ಬರೆಯಲು ಪಣ ತೊಟ್ಟಿದ್ದೀವಿ, ಬರವಣಿಗೆಗೆ ಬದ್ಧರಾಗಿ ಬದುಕ್ತಾ ಇದ್ದೀವಿ, ಬದುಕಬೇಕು ಅಂತ ಅನ್ಕೊಂಡಿದ್ದೀವಿ. ನಾವೆಲ್ಲರೂ ಮೊಟ್ಟ ಮೊದಲಿಗೆ ಮಾಡಬೇಕಾದ ಕೆಲಸ, ನಾವು ಬರೆದದ್ದನ್ನ ಇನ್ನೂ ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಿಸ್ಬೇಕು. ತಲುಪಿಸ್ಬೇಕಾಗಿದೆ ಅಂತ ಹೇಳಲ್ಲ, ತಲುಪಿಸ್ಬೇಕು, ತಲುಪಿಸ್ಲೇಬೇಕು. ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನಂತೂ ನನಗೆ ತಿಳಿದ ಮಟ್ಟಿಗೆ ನನ್ನ ಮಿತಿಯೊಳಗೆ ನಾ ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಜಾತಿ ಜನವರ್ಗದವರು ನನಗೆ ಸಿಗ್ತಾರೆ. ನಾನು ಹಳ್ಳಿಯಲ್ಲೇ ವಾಸವಾಗಿರೋದು, ನನಗೆ ಸಿಗ್ತಾರೆ. ಹೌದು, ಒಂದು ಕೋಮುಗಲಭೆ ಆಯ್ತಾ, ಒಬ್ಬ ಮುಸ್ಲಿಂ ಯುವಕನ, ಒಬ್ಬ ಬಜರಂಗದಳದ ಹುಡುಗನ ಕರೆದು ಪಾಠ ಹೇಳ್ಬೇಕು ಅಂತ ಕೈಗೆ ಸಿಗಲ್ಲ, ಕೈಗೆ ಸಿಗಲ್ಲ, ಮೀಟಿಂಗ್ ಮಾಡಿದ್ರೆ ಅವ್ರು ಸಿಗಲ್ಲ ಅಂದಾಗ ನಾ ಏನ್ ಮಾಡ್ಬೇಕು? ಸಿಕ್ಕರಿಗೆ ನಮ್ಗೆ ಎಲ್ಲಿ ಅವಕಾಶ ಆಗುತ್ತೆ ಅಲ್ಲಿ ಪಾಠ ಹೇಳ್ತಾ ಹೋಗ್ಬೇಕು ನಾವು. ಅನಿವಾರ್ಯತೆ ಅದು. ಟಿಪ್ಪು ಸುಲ್ತಾನ್ ಜಯಂತಿ ಮಾಡ್ತಾರೆ, ನಾವು ಬರೀ RSS ಬಗ್ಗೆ ಹೇಳ್ತೀವಿ, RSS ಬಗ್ಗೆ ಹೇಳ್ತೀವಿ ನಾವು, RSS ಹಿಂಗೆ ಹಂಗೆ.
ಹೌದು, ಅವ್ರದ್ದೊಂದು ಕ್ರಮಬದ್ಧತೆ ಇದೆ, ಅವರಿಗಿದೆ. ಅದು ಮುಸ್ಲಿಂ ಭಯೋತ್ಪಾದಕ ಸಂಘಟನೆಗಳಿದ್ದಾವೆ, ಮುಸ್ಲಿಂ ಯುವಕರಿದ್ದಾರೆ ಹಳ್ಳಿಗಳಲ್ಲಿ, ನೋಡ್ರಿ ಹೋಗಿ ನೀವು. ಅವ್ರು ಗಣಪತಿ ಹಬ್ಬ ದೊಡ್ಡ ಮಾಡಿದ್ರು ಅಂದ್ರೆ ಇವರು ಟಿಪ್ಪು ಸುಲ್ತಾನ್ ಜಯಂತಿ ಧ್ವಜವನ್ನ ಇಡೀ ಊರಿಗೆ ಹರಡೋ ಹಾಗೆ ತಿರುಗಿಸ್ತಾರೆ. ಇದೇನು ಕೋಮು ಸಾಮರಸ್ಯವನ್ನು ಹುಟ್ಟಾಕುತ್ತಾ ಇದು? ಇದನ್ನ ನಾನು ಕಣ್ಣಾರೆ ಹತ್ತಿರದಿಂದ ನೋಡಿದವನು. ಟಿಪ್ಪು ಸುಲ್ತಾನ್ ಗೊತ್ತಿಲ್ಲ, ಅವನು ಮಾಡಿದ ಸಾಧನೆಗಳು ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಒಂದು ನನ್ನ ಕರೆದಿದ್ರು, ಕೊನೆಗೆ ಅದಕ್ಕೆ ಪರ್ಮಿಷನ್ ಸಿಗಲಿಲ್ಲ ಅಂತ ರದ್ದಾಯ್ತು. ನಾನು ಮಾತಾಡಬೇಕು ಅಂತ ಟಿಪ್ಪು ಸುಲ್ತಾನ್ ಬಗ್ಗೆ ಸಿಕ್ಕಾಪಟ್ಟೆ ಮಾಹಿತಿಯನ್ನು ಕಲೆ ಹಾಕೊಂಡಿದ್ದೆ. ಇದು ಪ್ರತಿಯೊಬ್ಬರು ಬಸವ ಜಯಂತಿ ಮಾಡ್ತಾರೆ. ಯಾರು ನಾವು ಲಿಂಗಾಯತರು ಅಂತ ಹೇಳಿ ಬಸವ ಜಯಂತಿ ಮಾಡೋದು, ಕುರುಬರು ಅಂತ ಕನಕ ಜಯಂತಿ ಮಾಡೋದು, ಏನೆಲ್ಲ ನಮ್ಮ ಸಂತರೆಲ್ಲ ಏನಾಗೋದು, ಹಿಸ್ಸೆ ಆಗೋದ್ರು, ಹಿಸ್ಸೆ ಡಿವೈಡ್ ಆಗಿ ಹೋದ್ರು ಎಲ್ಲರನ್ನೂ ನಾವು ಡಿವೈಡ್ ಮಾಡಿ ಇಟ್ಬಿಟ್ಟಿದ್ದೀವಿ. ಯಾಕಂದ್ರೆ ನಾವು ಕೃಷಿಕರು ಹೋಗಲ್ಲ, ಅದಕ್ಕೆ ಆ ಭಾಷೆ ಬರುತ್ತೆ ನಮಗೆ. ನನಗೆ ದೊಡ್ಡ ಗ್ರಾಂಥಿಕ ಮತ್ತು ಪಂಡಿತರ ಭಾಷೆ ಬೇಕಾಗಿಲ್ಲ ನಮಗೆ. ಯಾಕಂದ್ರೆ ಪಂಡಿತರ ಮಧ್ಯೆ ನಾವು ಬದುಕ್ತಾ ಇಲ್ಲ. ಇಂಥಲ್ಲಿ ಬಂದಾಗ ಪಂಡಿತರು ನೋಡೋದು. ದಯವಿಟ್ಟು ಯಾರು ಇದರಿಂದ ಅಪಾರ್ಥ ಮಾಡ್ಕೊಂಬಾಡ್ರಿ. ನಾವೊಬ್ಬ ಹಳ್ಳಿಗನಾಗಿ ನಗರದವರೆಗೂ ಅಡ್ಡಾಡುತ್ತಾ ಇನ್ನೂ ಹಳ್ಳಿಗನಾಗಿ ಉಳಿದಿರೋದ್ರಿಂದ ಇಂಥ ಮಾತುಗಳಷ್ಟೇ. ನನ್ನ ಪದ್ಯದಲ್ಲೂ ಕೂಡ ಮರೆತು ಹೋಗ್ತಕ್ಕಂಥ ಶಬ್ದಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಬಳಸ್ತಿರ್ತೀನಿ ನಾನು. ಈ ಚಂಪಾ ಅವರು, ನಮ್ಮ ಬಸವರಾಜ ಸಬ್ರದವರು, ಕಂಬಾರ ಅವರು, ಎಲ್ಲೋ ಅವರು ಒಂದಿಷ್ಟು ದೇಶೀಯ ಪದಗಳಿಗೆ ಅವರು ಜನ್ಮ ಕೊಡ್ತಾ ಇದ್ದಾರೆ. ಇನ್ನೂ ಇದ್ದಾರೆ. ನಾನು ಕೆಲವು ಮಾದರಿ ಹೇಳಿದೆ ನಾನು. ಯಾಕಂದ್ರೆ ನಾವು ಇಂಥ ಶಿಷ್ಟ ಭಾಷೆನ ಬಳಸ್ತಾ ಹೋದ್ರೆ ನಮ್ಮ ಗ್ರಾಮೀಣ ಭಾಷೆಗಳಲ್ಲಿ ಇವತ್ತು ಅದೇನೋ ಕಣಕ ಮಾಡಿದ್ರಲ್ಲ, ಕಣಕ ಅಂತ ನಾನಂದೆ, ಇನ್ನೊಬ್ರು ಮಣಕ ಅಂದ್ರೆ, ಇನ್ನೊಬ್ರು ಏನೋ ಏನೋ ಅಂದ್ರೆ ಅದು ಹಲಸಿನ ಹಣ್ಣಿಂದ ಮಾಡ್ತಾರೆ. ಹೌದಾ, ಹಿಂಗೆಲ್ಲ ಬೇರೆ ಬೇರೆ ಪದಗಳಿದಾವೆ. ಅಂಥವನ್ನೆಲ್ಲ ನಾವು ತಗೊಂಡ್ಬೇಕು. ಅದೇ ಶಿರೋನಾಮೆ ಇಟ್ಕೊಂಡು ಬಗ್ಗೆ ಬಿಡ್ಬೇಕು. ಯಾಕಂದ್ರೆ ಇಲ್ಲ ಹೋಗ್ತವೆ, ಅವು ಮಾಯಾಗಿ ಹೋಗ್ತವೆ ಅಷ್ಟೇ. ತಿಂದ್ವಿ ಏನೋ ವಿಚಿತ್ರ ಇದೆಯಲ್ಲ, ಇದೇನು ಸ್ವೀಟು ಅನ್ಕೊಂಡು ಹೋಗ್ಬಿಡ್ತೀವಿ ನಾವು ಅಲ್ಲಿ. ಹೀಗಾಗಿ ನಮ್ಮ ಪದಗಳು ಕೂಡ ಕಾಣೆಯಾಗೋದಕ್ಕಿಂತ ಮುಂಚೆ ನಮ್ಮ ಕವಿತೆ ಇರಲಿ, ಕಥೆ ಇರಲಿ, ಕಥೆಯಲ್ಲಂತೂ ನಾವು ಎಲ್ಲ ರೀತಿಯ ಎಲ್ಲ ಭಾಗದ ಭಾಷೆಯನ್ನು ಸಮರ್ಥವಾಗಿ ಬಳಸಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಕವಿತೆಯಲ್ಲಿ ಆ ಕೆಲಸ ಆಗ್ತಾ ಇಲ್ಲ. ಹಿಂದೆ ಹೇಳಿದಂಗೆ ಇದು ಆಗ್ಬೇಕಾಗಿದೆ. ಈ ನಿಟ್ಟಿನೊಳಗೆ ನನ್ನ ಆಶೆ ಎಷ್ಟೇ, ಇಂತಿ ನದಿ ಅಂತ ಒಂದು ಪದ್ಯ ಬರೆದಿದ್ದೀನಿ ನಾನು, ಅದನ್ನೇ ವಾಚನ ಮಾಡ್ತೀನಿ. ಮಾಧವಿ ಮೇಡಮ್ ಅದನ್ನ ರೆಫರ್ ಮಾಡದೆ ಹೋಗಿದ್ದು ನಾನು ಬೇರೆ ಪದ್ಯ ಇಟ್ಕೊಂಡಿದ್ದೆ. ಇಷ್ಟೇ ನನ್ನ ಮಾತು ಸಾಕು. ಈ ನನಗೆ ಬಹಳ ದಿವಸದಿಂದ ಒಂದು ಕನಸಿತ್ತು, ಸಹಯಾನಕ್ಕೆ ನಾನು ಕರೆಯವಲ್ರು. ಕೆಲವು ಕಡೆ ಅನಿಸ್ತತಿ ಕರಿವಲ್ರು ಅಂತ ಅನ್ಸಿದವ್ರು ಕರೆಯಲ್ಲ, ಇವ್ರು ಯಾಕೆ ಕರೆದ್ರು ಅನ್ನೋದು ಕರಿತಿರ್ತಾರೆ. ಅಂತಲ್ಲಿ ಹೋಗೋ ಸಂದರ್ಭ ಬರುತ್ತೆ. ಇಂತಲ್ಲಿ ಬಂತು. ಯಮುನಾ ಗಾಂವ್ಕರ್ ಕೂಡ ಅವರು ಬಹಳ ಪರಿಪರಿಯಿಂದ ಹೇಳಿದ್ರು. ನಾ ಮೊನ್ನೆ ಇಲ್ಲ ಆಗಲ್ಲ ಅಂತ ಹೇಳಿದ್ದೆ. ನಾನು ಹಿಂಗೇನೋ ಶಿವಮೊಗ್ಗದಿಂದ ಬರ್ತಾ ದೀಪ್ತಿ ಭದ್ರಹಟ್ಟಿ ಇಬ್ರು ನಮ್ಮನ್ನು ಕರ್ಕೊಂಡು ಬಂದ್ರು, ಬೇರೆ ಬೇರೆ ಕಾರಣ ಇದ್ರು. ಹೀಗಾಗಿ ಅಂತೂ ಸಹಯಾನದಲ್ಲಿ ಇವತ್ತು ನಾನು ಒಬ್ಬ ಯಾತ್ರಿಕನಾಗಿ ಅಥವಾ ಆ ಪಯಣದಲ್ಲಿ ಹೋಗುವ ಒಬ್ಬ ಯಾತ್ರಿಕನಾಗಿ ಪಾಲ್ಗೊಂಡಿದ್ದೇನೆ. ಅದರ ಸಂತೋಷದ ಮುಂದೆ ನನಗೆ ಈ ಭಾಷಣ ಮಾಡೋದಾಗ್ಲಿ, ಕವಿತೆ ಓದೋದಾಗ್ಲಿ ಅಷ್ಟು ಖುಷಿ ಕೊಡ್ಲಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಒಂದು ಪದ್ಯ ಇದು. ನಾನು ಸಮುದ್ರವನ್ನ ಒಬ್ಬ ನದಿಯಾಗಿ ಅಥವಾ ಒಂದು ನದಿ ಸಮುದ್ರವನ್ನು ಬೈಯುತ್ತೆ ಅನ್ನೋ ರೀತಿ ನಾನು ಓದ್ಕೊಂತ ಹೋಗ್ತೀನಿ. ಸಂಪೂರ್ಣ ಗದ್ಯ ಛಾಯೆಯ ಪದ್ಯ ಇದು.
ಇಂತಿ ನದಿ ಕಾಣದ್ದೇನಲ್ಲ, ಕಾಣದ್ದೇನಲ್ಲ ನಿನ್ನ ವಿಸ್ತಾರ ಆಳ ವಯ್ಯಾರ. ನಿನ್ನ ಸೇರಬೇಕೆಂಬ ಹಂಬಲವೂ ನನ್ನದಲ್ಲ, ಸೇರಬೇಕೆನ್ನುವವರಿಗೆ ಸುತಾರಾಂ ಬೆಂಬಲವೂ ಇಲ್ಲ. ನನ್ನ ಗುಣ ಸ್ವಭಾವ, ಅಸ್ತಿತ್ವ, ಉದ್ದೇಶಗಳೆಲ್ಲವನ್ನು ನಾಶ ಮಾಡಲೆಂದೇ ನಿನ್ನ ಇರವು. ನನಗಿದೆ ಇದರ ಪೂರ ಅರಿವು. ಎಂದೇ ನಿನಗೆ ನನಗೆ ನಿನ್ನ ಬಗ್ಗೆ ಇನ್ನಿಲ್ಲದ ಅಸಮಾಧಾನ. ನನ್ನ ಹರಿಯುವ ತಣ್ಣಗೆ ಹರಿಹಾಯುವ ಸ್ವಂತಿಕೆಯನ್ನು ಅಸಹಾಯಕತೆಯೆಂದೆಣಿಸಿ ದುರುಪಯೋಗಪಡಿಸಿಕೊಂಡ ಆ ಶ್ರೇಯಸ್ಸೂ ನಿನಗೆ ಸಲ್ಲಬೇಕು. ಇನ್ನು ಇನ್ನು ನಾ ತಲುಪಬೇಕಾದ, ತೃಪ್ತಗೊಳಿಸಬೇಕಾದ ಹಲವಾರು ಹಳವಂಡ ಹಾದಿಗಳನ್ನು ನಿನ್ನ ತೆಕ್ಕೆಗೆ ಸೆಳೆದುಕೊಂಡು ನನ್ನ ಸ್ವರೂಪವೇ ನಿರುಪಯುಕ್ತವಾಗಿದ್ದು ನನಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಗೊತ್ತಿದೆ. ಇಲ್ಲ ಇಲ್ಲ, ನಾನಿನ್ನ ಖಂಡಿತ ಕ್ಷಮಿಸಲಾರೆ. ಇಲ್ಲ ಇಲ್ಲ, ನಾನಿನ್ನ ಖಂಡಿತ ಕ್ಷಮಿಸಲಾರೆ. ಕಣ್ಣೀರಿಗಿಂತಲೂ ಕಟು ನೀನು. ಇದಕ್ಕೆ ಈ ಜಗದ ನಾಲಿಗೆಗಳೇ ಸಾಕ್ಷಿಯಾಗಿವೆ. ಕಾಣದ ಕಡಲಲ್ಲ ನೀನು, ಕಾಯಂ ಒಡಲುರಿ ನೀನು. ನಿನ್ನ ಕೂಡಿ ನನ್ನ ಶೀಲ ಕಳೆದುಕೊಳ್ಳಲಾರೆ, ಒಲ್ಲೆ ಒಳಗೊಳ್ಳಲೊಲ್ಲೆ ನಿನ್ನ. ಬಿಟ್ಟಿಯಾಗಿ ಸಿಕ್ಕ ಆಕಾಶದ ಬಣ್ಣವನ್ನು ಬಳಿದುಕೊಂಡು ತೆರೆಗಳುಯ್ಯಾಲೆಯ ನಾಟಕವಾಡಿ ಮರಳುಗೊಳಿಸುವ ನಿನಗೆ ವಿಶಾಲ ಬಾಹುಗಳಿದ್ದೇನು ಪ್ರಯೋಜನ? ಹಸಿರು ಹೊಮ್ಮಿಸುವ ಕಸುವು ಇರದ ನೀನು ಷಂಡನಲ್ಲದೆ ಇನ್ನೇನು? ಎಲ್ಲ ಕಟಿಕೊಂಡು ನೀ ಕಿಸಿದದ್ದಾದರೂ ಏನು? ಸುನಾಮಿ ಚಂಡಮಾರುತವಾಗಿ ನುಗ್ಗಿ ಬದುಕು ಬಟಾಬಯಲುಗೊಳಿಸಿದ ನಿನ್ನ ಈ ಹುನ್ನಾರದ ಹಿಂದೆ ಸ್ವಚ್ಛಂದದ ನಯವಂಚಕತನವಿದೆ ಎಂಬುದೂ ನನಗೆ ಗೊತ್ತಿದೆ. ಚರ್ಮರೋಗ ತೊಲಗಲೆಂದು ಮುಲಾಮು ಸವರಿ ದುಂಡಗೆ ಅಡ್ಡಾಡುವ ಒಂದಿಷ್ಟು ಲಲನೆ ಎಡಬಲ ಇಟ್ಟುಕೊಂಡು ಕಣ್ಣ ತುಂಬಿಕೊಂಡು ಮಜಾ ಉಡಾಯಿಸುವ ನೀನು ಯಾವ ಅತ್ಯಾಚಾರಿಗಿಂತ ಕಮ್ಮಿ. ನಿನ್ನ ಕ್ರೂರತೆಗೆ ವ್ಯಗ್ರತೆಗೆ ನಾ ಮುಗುದಾಣ ಹಾಕಲು ಯೋಚಿಸುತ್ತಲೇ ಇದ್ದೇನೆ. ಕೈ ಕೂಡಿಸುವವರಾರು? ಜನಮುಖಿಯಾಗಿ ಸಾಗಬೇಕೆನ್ನುವ ನನ್ನ ನಿಲುವು ಕನವರಿಕೆಗಳಿಗೆ ನೆಂಟರಾಗಬೇಕೆನ್ನುವರಿಗಾಗಿ ಕಾತರದಿಂದ ಕಾಯುತ್ತಿದ್ದೇನೆ. ಸಿಕ್ಕೇ ಸಿಗುತ್ತಾರೆ, ಆಗಿದೆ ನನಗೆ ಹಬ್ಬ. ಅದನ್ನು ನೋಡಿಯೇ ಬಿಡುವಂತೆ, ಅನುಭವಿಸಿ ತೀರುವೆಯಂತೆ ತಡಿ. ಬನ್ನಿರೋ ನಮ್ಮನ್ನೆಲ್ಲ ಕೂಡಿಸಿ ಪೋಲಾಗಲು ಬಿಡದಿರಿ. ತಡೆಯೊಡ್ಡಿ ಬದುಕಿನ ಕಡೆ ಹಾಯಿಸಿ ಹರಿಸಿ ಹಸಿದೆಡೆಗೆ ಹರಸಿ ಎಂದು ಗಂಟು ಬಿದ್ದು ಅಂಗಲಾಚಿಕೊಂಡರೂ ಕೇಳಿಸದ ಈ ಜಗಕ್ಕೆ ನನ್ನ ತಂಪು ತಂಪಾದ ಜುಳುಜುಳು ನಿನಾದದ ಪ್ರತಿಭಟನೆ ಕೇಳಿಸುತ್ತಿಲ್ಲವೇಕೆ? ನನಗಂತೂ ಅರ್ಥವಾಗುತ್ತಿಲ್ಲ. ಕೇಳೇ ಶರದಿ ನಾನು ನದಿ, ಕೇಳೇ ಶರದಿ ನಾನು ನದಿ, ನಾಗರಿಕತೆಗೆ ಆದಿ, ಆದಿಯೂ ಹೌದು, ಗತಿ ಬದಿಯೂ ಹೌದು, ಇದೆಲ್ಲ ಗೊತ್ತು ನಿನಗೂ. ಗೊತ್ತಿದ್ದು ತೋರುವ ನಿನ್ನ ಗತ್ತು ನನ್ನೆದುರು ನಡೆಯುವುದಿಲ್ಲ, ನಡೆಯಗೊಡುವುದಿಲ್ಲ. ಹುಷಾರು. ಧನ್ಯವಾದಗಳು.
ಇನ್ನೊಂದು ಚಿಕ್ಕ ಪದ್ಯ ನಾನು ಅದನ್ನು ಓದಲೇಬೇಕು ಅನ್ಕೊಂಡಿದ್ದೆ, ಅದೊಂದು ಓದಿ ನನ್ನ ಮಾತು ವಿರಾಮ ಹೇಳ್ತೀನಿ. ನೀನೇ ನನ್ನ ಕಾಲು, ನೀನೇ ನನ್ನ ಕಾಲು ಕವಿತೆಯ ಶೀರ್ಷಿಕೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಒಂದು ಪುಟಕ್ಕೆ ಮೀರದಂತೆ ನಿಬಂಧ ಬರೆಯಿರಿ ಮಾಸ್ತರ ತಾಕೀತು. ಹಾಳೆಗಳ ಸರಬರ ಸದ್ದು, ಗುಸುಗುಸು ಗೊಜಗೊಜ, ಕ್ಲಾಸಿಡಿ ಗಡಿಬಿಡಿ ಗಾಬರಿ. ಕಡೇಕ ಕುಂತ ಕುಂಟ ಹುಡುಗನ ನೋಟ ಬುಕ್ಕಿಗೆ ಜೋರು ಬಿಕ್ಕು, ಕಡೇಕ ಕುಂತ ಕುಂಟ ಹುಡುಗನ ನೋಟ ಬುಕ್ಕಿಗೆ ಜೋರು ಬಿಕ್ಕು, ತನ್ನ ಮಸಿಯಲ್ಲಿ ನೀರು ನುಗ್ಗಿ ಬುರುಗು ನೆರೆ, ಕಕ್ಕಿದೊಂದಕ್ಕರವು ಉರುಳಿಗೆ ಸೆರೆ, ಕಕ್ಕಿದೊಂದಕ್ಕರವು ಉರುಳಿಗೆ ಸೆರೆ. ಕುರುಡ ಮಕ್ಕಳ ಮಾಸಲಂಗಿಯ ಚುಂಗೆ ಆತನ ಕಪಾಳ ನೆಕ್ಕಿ ಒದ್ದೆಯಾದ ಹೊತ್ತು, ಕುರುಡು ಮಕ್ಕಳ ಮಾಸಲಂಗಿಯ ಚುಂಗೆ ಆತನ ಕಪಾಳ ನೆಕ್ಕಿ ಒದ್ದೆಯಾದ ಹೊತ್ತು, ಎಲ್ಲಿ ಯಾವಾಗ ಏನ ಚಾಚಬೇಕು ಮೂಗು ಕಟ್ಟಿ ಉಸುರು ಸಿಕ್ಕಿ ಕೊಸರಾಡಲಾಗದೆ ಸತ್ತ ಕಸುವಿನ ಕಣ್ಣಲ್ಲೇ ಇತ್ತಲೇ ಧಾವಿಸಿ ಬಂದ ಒಡಲ ವಾಸನೆಯ ಪತ್ತೆ. ಎದೆಗಾನಿಸಿಕೊಂಡು ಅವ್ವ ಹೊತ್ತೊಯ್ಯುವಾಗ ಮನೆಗೆ ಹೆಗಲೆಲ್ಲ ಹಸಿ ಮಾಡಿ ಬಡಬಡಿಸಿದ. ಅವ್ವ ಅವ್ವ ನೀನೇ ನನ್ನ ಕಾಲು, ನೀನೇ ನನ್ನ ಹಾಸಿಗೆ, ಹೇಗೆ ಬೇಕ ಹಾಗೆ, ಹೇಗೆ ಬೇಕೋ ಹಾಗೆ ನೀನೇ ಮಲಗಿಸಿಕೊಳ್ಳವ್ವ ನಿನ್ನೊಳಗೆ. ಧನ್ಯವಾದ.